ನಮಸ್ಕಾರ. ನಾವು ಅದೆಷ್ಟೋ ವಿಚಾರಗಳನ್ನು ನಮ್ಮದು ಅಂತ ತಿಳ್ಕೊಂಡಿರ್ತೀವಿ, ಸಾಧ್ಯನೇ ಅದು ಸುಳ್ಳು. ಅದು ಅದೆಷ್ಟು ವಿಚಾರಗಳು ನನ್ನಲ್ಲಿದ್ದಾವೆ, ನಾನೆಷ್ಟು ನಿಮ್ಮ ಇಲ್ಲಿ ನಾನು ಮಾತಾಡ್ತಾ ಇದ್ದೀನಿ, ಇದ್ಯಾವುದು ನನ್ನದಲ್ಲ. ಏಕೆಂದರೆ ನಾನು ಹೇಳುತ್ತಿರುವ ಈ ಮಾತುಗಳು, ನಾನು ಹೇಳುತ್ತಿರುವ ಈ ವಿಷಯ ಬೇರೆಯವರಿಂದ ಪಡೆದದ್ದು. ಅನೇಕ ವಿಚಾರಗಳನ್ನು ನಾನು ನೋಡಿ ಕಲ್ತಿದ್ದೀನಿ, ಅನೇಕ ವಿಚಾರಗಳನ್ನು ಓದಿ ತಿಳ್ಕೊಂಡಿದ್ದೀನಿ, ಅನೇಕ ವಿಚಾರಗಳನ್ನು ನನ್ನ ಅನುಭವದಿಂದ ಅರ್ಥಕೊಂಡಿದ್ದೀನಿ. ಈ ರೀತಿಯಾಗಿ ಇರಬೇಕಾದಂಥ ಸಂದರ್ಭದಲ್ಲಿ ನನ್ನದು ಹೆಂಗಾಗ್ತದೆ? ಬೇರೆಯವರಿಂದ ಕೇಳಿ ತಿಳ್ಕೊಂಡಾಗ ಅದು ಅವ್ರದ್ದು, ಬೇರೆಯವ್ರದ್ದು ಘಟನೆ ನೋಡಿ ನಾನು ತಿಳ್ಕೊಂಡಿದ್ದು ಅದು ಅವ್ರದ್ದು, ಬೇರೆಯವರ ಅನುಭವ ಪುಸ್ತಕ ರೂಪದಲ್ಲಿ ಬರೆದಿದ್ದಾರೆ, ಅದನ್ನು ಓದಿ ತಿಳ್ಕೊಂಡಿನಿ, ಅದು ಅವ್ರದ್ದು. ಇದೆಲ್ಲ ವಿಚಾರ ಮಾಡಿ ನೋಡಿದಾಗ ನನ್ನದು ಯಾವುದೂ ಇಲ್ಲ. ಇಲ್ಲಿ ಯಾವ ರೀತಿ ಆಗ್ತಾ ಇದೆ ಅಂದರೆ, ಬೇರೆಯವರ ವಿಚಾರಗಳನ್ನು ತಗೊಂಡು ನಮ್ಮ ವಿಚಾರಗಳಂತೆ ನಾವು ಹೇಳ್ಕೊಂತ ಹೊಂಟ್ಬಿಟ್ಟಿವಿ. ನಾವು ಶಾಲೆಗೆ ಹೋಗ್ತೀವಿ, ಕಲಿತೀವಿ, ಕಲ್ತ ನಂತರ ನಮ್ಮದೇ ಆದ ಒಂದು ಪ್ರತಿಕ್ರಿಯೆಯನ್ನು ಕೊಡ್ತೀವಿ. ಒಂದು ಕ್ರಿಯೇಟಿವಿಟಿ, ಸೃಜನಾತ್ಮಕತೆ ನಮ್ಮಲ್ಲಿ ಉಂಟಾಗ್ತದೆ. ಆ ಸೃಜನಾತ್ಮಕತೆ ಹೆಂಗೆ ಉಂಟಾಗ್ತದೆ ಅಂದ್ರೆ, ನಾವು ಒಂದು ಹೊಸದು ಮಾಡಿ ಅಂತೀವಿ, ಹೊಸದು ಏನು ಮಾಡಿರಲ್ಲ. ಆ ಕಲ್ತ ಒಂದು ಆಧಾರದ ಮೇಲೆ ಅದು ಇದು ಸೇರಿಸ್ಕೊಂಡು ನಾವು ಮತ್ತೊಂದು ಹೊಸ ಸಮ್ಮಿಶ್ರಣ ಮಾಡ್ತೀವಿ ಅಷ್ಟೇ. ಹೊಸದಾಗಿ ನಾವು ಪ್ರೆಸೆಂಟೇಷನ್ ಮಾಡ್ತೀವಿ ಅಷ್ಟೇ, ಹೊಸದಾಗಿ ನಾವು ನಿರೂಪಿಸ್ತೀವಿ ಅಷ್ಟೇ. ಹಳೆಯ ವಿಷಯಗಳನ್ನೇ ಹೊಸದಾಗಿ ನಿರೂಪಿಸುವುದು, ಹೊಸ ರೀತಿಯಿಂದ ನಿರೂಪಿಸುವುದು. ಹೀಗಾಗಿ ಅದು ನಮ್ಮದು ಅಂತ ನಾವು ಹೇಳ್ಬೋದು. ಇದು ತಪ್ಪಂತ ನಾ ಹೇಳಲ್ಲ, ಇದು ಇರೋದೇ ವ್ಯವಸ್ಥೆ ಹಿಂಗೆ. ನಾವು ಕಲಿತ ಕಲಿಯೋದೇ ಬೇರೆಯವರಿಂದ. ಜಗತ್ತು ನಮ್ಗೆ ಅನೇಕ ಪಾಠಗಳನ್ನು ಕಲಿಸ್ತದೆ. ಅದು ಕಲ್ತ ನಂತರ ನಾವು ನಾವು ನಮ್ಮ ಜೀವನವನ್ನು ರೂಪಿಸ್ಕೊಳ್ತೀವಿ. ಇದು ಕಾಲಾನುಕಾಲದಿಂದ ನಡ್ಕೊಂತ ಬಂದದ, ಮುಂದೂ ನಡ್ಕೊಂತ ಹೋಗ್ತದೆ. ಅದಕ್ಕಾಗಿ ಇಲ್ಲಿ ಎಲ್ಲ ವಿಚಾರಗಳು ನಾನು, ಇದು ನಾನು, ನಂದು ಜ್ಞಾನ, ನನ್ನ ವಿಚಾರ, ನಾನು ಅನ್ನೋ ಭಾವ ಬೇಕಿಲ್ಲ. ಯಾಕಂದ್ರೆ ಈಗ ನಾನು ಇಲ್ಲಿ ಇಷ್ಟೆಲ್ಲ ಹೇಳ್ತಾ ಇರೋದೇ ಅವರಿವರಿಂದ ತಿಳ್ಕೊಂಡಿದ್ದಷ್ಟೇ, ಅದು ನಂದು ಅಲ್ವೇ ಅಲ್ಲ ಅದು.
ಅವರಿಂದ ತಿಳ್ಕೊಂಡಿರ್ಬೋದು, ಅವು ಇವು ಪುಸ್ತಕಗಳಿಂದ ತಿಳ್ಕೊಂಡಿರ್ಬೋದು, ಬೇರೆಯವರ ಒಂದು ಘಟನೆಗಳಿಂದ ತಿಳ್ಕೊಂಡಿರ್ಬೋದು, ಬೇರೆಯವರ ಮಾತುಗಳಿಂದ ನಾನು ಕಲ್ತಿರ್ಬೋದು. ಅವುಗಳನ್ನು ಒಂದಿಷ್ಟು ಚೆಂದಾಗಿ ಜೋಡಿಸಿ ಇಡುವ ಕೆಲಸ ಅಷ್ಟೇ ಮಾಡಕತ್ತೀನಿ ನಾನು. ಅದು ಬಿಟ್ಟರೆ ನನ್ನಿಂದ ಏನೂ ಇಲ್ಲ. ನಾನು ಶೂನ್ಯ. ಹುಟ್ಟಿದಾಗ ನನಗೇನು ಗೊತ್ತಿತ್ತು? ಏನೂ ಗೊತ್ತಿರಲಿಲ್ಲ. ನಂತರ ಒಂದಿಷ್ಟು ಕಲ್ತೀವಿ. ಕಲ್ತಿದ್ದು ಎಲ್ಲಿಂದ? ಹೊರಗಿನಿಂದ. ಒಳಗಿನಿಂದ ಇನ್ನೂ ಕಲ್ತಿಲ್ಲ ನಾವು. ಒಳಗಿನಿಂದ ನಾವು ಕಲ್ತೇವು ಅಂದರೆ ಜಗತ್ತಿಗೆ ಗುರುವಾಗ್ತೀವಿ. ಅವಾಗ ಒಳಗಿನ ಅರಿವು ನಮಗೆ ಜಾಗೃತ ಆಯಿತು ಅಂದ್ರೆ, ನಮ್ಮ ಅರಿವು ನಮಗೆ ಗೊತ್ತಾಯಿತು ಅಂದ್ರೆ ನಾವು ಜಗತ್ತಿಗೆ ಗುರು ಆಗ್ತೀವಿ. ಆವಾಗ ಈ ಹೇಳೋದು ಕೇಳೋದು ಯಾವುದೂ ಅವಶ್ಯಕತೆ ಇಲ್ಲ. ಅಲ್ಲಿ ಭಾವನೆ ಬೇರೆ ಆಗ್ತದೆ. ಅದು ಒಂದು ಅದ್ಭುತ. ಅಲ್ಲಿ ಮಾತಿಗೆ ನಿಲುಕದ ಜ್ಞಾನ ಇರ್ತದೆ. ಅದು ಸ್ವಯಂ, ಸ್ವಯಂನಲ್ಲಿ ಸ್ಥಿರವಾಗುವುದು. ಅವಾಗ ಅವಾಗ ಅದು ನಂದು ಆಗ್ತದ. ಆದ್ರೆ ನಂದು ಅನ್ನೋ ಭಾವ ಅಲ್ಲಿ ಇರೋದೇ ಇಲ್ಲ. ಇಲ್ಲಿ ನಂದು ಅಂತ ಭಾವ ಸಾಕಷ್ಟು ಅದ, ನಮ್ಮದು ಯಾವುದೂ ಇಲ್ಲ. ಹಿಂಗೆ ಉಲ್ಟಾ ಪಲ್ಟಾ ನಡೆದ್ಬಿಟ್ಟದ ಜಗತ್ತು. ನೀವು ಕೂಡ ಇದ್ದೀರಿ, ನಿಮ್ಮಲ್ಲಿ ಯಾವುದೂ ನಿಮ್ಮದಲ್ಲ. ನೀವು ಹೇಳ್ತಕ್ಕಂಥ ವಿಚಾರಗಳಿರ್ಬೋದು, ನಿಮ್ಮ ಜ್ಞಾನ ಇರ್ಬೋದು, ಅದು ಬೇರೆಯವರಿಂದ ಪಡೆದಿದ್ದು, ನನ್ನ ಅನುಭವದಿಂದ ಪಡೆದಿದ್ದು ಅಂತ ನೀವು ಕೆಲವೊಂದು ಸಾರಿ ಹೇಳ್ಬೋದು. ಆ ಅನುಭವ ಆಗ್ಲಿಕ್ಕೆ ಇನ್ನೊಂದು ಒಂದು ಘಟನೆ ಆಗ್ಬೇಕು ಹೊರಗೆ. ಅಲ್ಲಿ ಅನೇಕ ಪಾತ್ರಗಳು ಇರಬೇಕು, ಅನೇಕ ಪ್ರಸಂಗಗಳು ಇರಬೇಕು. ಅಂದಾಗ ಮಾತ್ರ ನಿಮ್ಗೆ ಅನುಭವ ಆಗ್ತದೆ, ಇಲ್ಲ ಅಂದ್ರೆ ಇಲ್ಲ. ಹಿಂಗ ಹೊರಗಡೆಯಿಂದ ಅನೇಕ ಪಾತ್ರಗಳು ಪ್ರಸಂಗಗಳಿಂದ ನಿಮ್ಮ ಅನುಭವಗಳಾಗ್ಯಾವ, ಅವು ಅವುಗಳದ್ದು, ನಿಮ್ಮದಲ್ಲ. ನನಗೂ ಕೂಡ ಅದೇ ಅನುಭವಗಳು ಇರ್ಬೋದು, ವಿಚಾರಗಳಿರ್ಬೋದು, ಆ ಘಟನೆಗಳಿಂದ ಆ ಪಾತ್ರಗಳಿಂದ ನಾನು ಕಲ್ತೀನಷ್ಟೇ. ಅದು ಅವರು ನನಗೆ ನೀಡಿರ್ತಕ್ಕಂಥ ಕೊಡುಗೆ ಇದು. ಅನೇಕ ಜನರಿಂದ ನಾವು ಕೊಡುಗೆಗಳನ್ನು ಸ್ವೀಕರಿಸೀವಿ, ತಿಳಿದು ತಿಳಿಯದೆಯೋ ಸ್ವೀಕರಿಸೀವಿ. ಕೊಟ್ಟವರಿಗೆ ಗೊತ್ತಿಲ್ಲ ಅವರಿಂದ ನಾವು ಇಂಥದ್ದು ಅಮೂಲ್ಯವಾದದ್ದು ಪಡೆದೀವಿ ಅಂತೇಳಿ. ಅದೆಷ್ಟೋ ಜನರು ನಮ್ಗೆ ಅಮೂಲ್ಯವಾದ ಪಾಠಗಳನ್ನು ಕೊಟ್ಟು ಹೋಗ್ಯಾರ. ಅದೆಷ್ಟೋ ಜನರು ನೋವಿನ ಕುಲುಮೆಯಲ್ಲಿ ನಮ್ಮನ್ನು ಬೇಯಿಸಿ ಗಟ್ಟಿ ಮಾಡಿ ಹೋಗ್ಯಾರ. ಅವರಿಗೆಲ್ಲ ನಾವು ಧನ್ಯವಾದಗಳು ಹೇಳ್ಬೇಕು. ಯಾಕಂದ್ರೆ ನಾವು ಬದುಕಿನಲ್ಲಿ ಸಾಗಲಿಕ್ಕೆ ಒಂದು ಹೆದ್ದಾರಿಯನ್ನು ನಿರೂ ನಿರ್ಮಾಣ ಮಾಡಲಿಕ್ಕೆ ಅವರು ಕೂಡ ಒಂದಿಷ್ಟು ಪಾಲನ್ನು ನಮ್ಗೆ ಕೊಟ್ಟಾರ.
ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಅವುಗಳಿಂದ ನಮ್ಮ ಜೀವನದ ಹೆದ್ದಾರಿಯ ನಿರ್ಮಾಣ ಆಗ್ತಾ ಇದೆ. ಅದಕ್ಕಾಗಿ ನಾವು ಪ್ರತಿಯೊಬ್ಬರಿಗೂ ಕೂಡ ಒಂದು ಧನ್ಯವಾದಗಳನ್ನು ಅರ್ಪಿಸಬೇಕು. ಪ್ರತಿಯೊಂದು ಪುಸ್ತಕಕ್ಕೂ ಕೂಡ ಒಂದು ಧನ್ಯವಾದ ಅರ್ಪಿಸಬೇಕು. ನಾವು ಓದಿರ್ತಕ್ಕಂಥ ಪುಸ್ತಕ, ಪ್ರತಿಯೊಂದು ಘಟನೆ, ನಾವು ನೋಡಿರ್ತಕ್ಕಂಥ ಘಟನೆಗಳಿಂದ ಏನಾದ್ರು ಕಲ್ತೇವೆ ಅಂದ್ರೆ ಅದಕ್ಕೊಂದು ಧನ್ಯವಾದ ಅರ್ಪಿಸ್ಬೇಕು. ಕೆಲವೊಂದು ಒಳ್ಳೇದು ಕಲ್ತಿರ್ತೀವಿ, ಕೆಲವೊಂದು ಕೆಟ್ಟದ್ದು ಕಲ್ತಿರ್ತೀವಿ. ಸ್ವೀಕರಿಸುವುದು ನಮ್ಮಲ್ಲಿದೆ. ಉತ್ತಮವಾದದ್ದನ್ನು ಸ್ವೀಕರಿಸಿದ್ರೆ ನಮ್ಮ ಜೀವನ ಉತ್ತಮವಾಗಿರ್ತದೆ, ಕೆಟ್ಟದ್ದನ್ನು ಸ್ವೀಕರಿಸಿದ್ರೆ ನಮ್ಮ ಜೀವನ ಕೆಟ್ಟದಾಗಿರ್ತದೆ. ಇಲ್ಲಿ ಅನೇಕ ಘಟನೆಗಳು ಘಟಿಸ್ತವ, ಅನೇಕ ವಿಚಾರಗಳು ಇಲ್ಲಿ ಪ್ರಸ್ತುತ ನಮ್ಮ ಎದುರು ಆಗ್ತಾವ. ಆದರೆ ಅವೆಲ್ಲಷ್ಟು ಒಳ್ಳೆಯವೂ ಆಗಿರಲ್ಲ. ಸ್ವೀಕರಿಸೋದು ಬಿಡೋದು ನಮ್ಮ ನಿರ್ಧಾರಕ್ಕೆ ಇರ್ತದ. ನಾವು ಎಂಥದ್ದನ್ನು ಸ್ವೀಕರಿಸ್ತೀವಿ ಅಂಥ ಜ್ಞಾನ ನಮ್ದಾಗ್ತದ, ಅಂಥ ಅರಿವು ನಮ್ದಾಗ್ತದ, ಅಂಥ ವಿಚಾರಗಳು ನಮ್ಮವಾಗ್ತವೆ. ಉತ್ತಮವಾದದ್ದನ್ನು ಸ್ವೀಕರಿಸ್ತೀವಿ, ಉತ್ತಮ ವಿಚಾರಗಳು ನಮ್ದಾಗ್ತದೆ. ಕೆಟ್ಟದ್ದನ್ನು ಸ್ವೀಕರಿಸೋದು ಕೆಟ್ಟದ್ದು. ಅದಕ್ಕೆ ಸ್ವೀಕರಿಸುವಿಕೆಯಲ್ಲಿ ಬಹಳ ಎಚ್ಚರಿಕೆಯಿಂದ ಸ್ವೀಕರಿಸಬೇಕು. ಅಂದಾಗ ಮಾತ್ರ ಅದು ನಮ್ಮ ಬದುಕನ್ನು ರೂಪಿಸ್ತದೆ. ಆದರೆ ಯಾವಾಗಲೂ ನಮ್ಮಲ್ಲಿ ಒಂದು ನೆನಪಿರಬೇಕು, ಏನಂದರೆ ಯಾವುದೂ ನಮ್ಮದಲ್ಲ, ಎಲ್ಲವೂ ಬೇರೆಯವ್ರು ಕೊಟ್ಟು ನಮ್ಗೆ ಕೊಟ್ಟಂಥ ಭಿಕ್ಷೆ, ಅದು ಒಂದು ಕೊಡುಗೆ ಅದು. ಅದಕ್ಕಾಗಿ ನಾವು ಕೃತಜ್ಞರಾಗಿರಬೇಕು. ಧನ್ಯವಾದಗಳು.